Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಏನಪ್ಪ ಟಾಪಿಕ್ಕು ಅಂತಂದರೆ, ಕೆಲವೊಂದಿಷ್ಟು ಟಿಪ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ಯೂಟ್ಯೂಬ್ ಮಾಡಬೇಕು ಅಂತ ಕೆಲವರಿಗೆ, ತುಂಬ ಜನಕ್ಕೆ ಆಸೆ ಇರುತ್ತೆ. ಹೆಣ್ಮಕ್ಳಿಗೆ, ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ತುಂಬಾ ಆಸೆ ಇರುತ್ತೆ ಅಲ್ವಾ ಎಲ್ರಿಗೂ. ನಾನು ಏನಾದರೂ ಒಂದು ಮಾಡಬೇಕು. ಇವಾಗ ಕೆಲವೊಬ್ಬರು ಕೆಲ್ಸಕ್ಕೆ ಹೋಗ್ತಾನೆ ಏನಾದರೂ ಒಂದು ಪಾರ್ಟ್ ಟೈಮ್ ಮಾಡ್ಬೋ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಜಾಬು. ಇನ್ನು ಕೆಲವರು ಹೆಣ್ಮಕ್ಳು ಮನೇಲೇ ಇದ್ದು ನಾನು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಕೆಲವೊಂದಿಷ್ಟು ಜನಕ್ಕೆ ಸಪೋರ್ಟ್ ಸಿಗುತ್ತೆ, ಇನ್ನು ಕೆಲವೊಂದಿಷ್ಟು ಜನಕ್ಕೆ ಸಪೋರ್ಟ್ ಸಿಗೋದಿಲ್ಲ. ಅಂದರೆ ಯಾವ ಥರ ಅಂತಂದರೆ, ಈಗ ಮೊಬೈಲ್ ಮುಂದೆ ಮಾತಾಡೋದಾಗಿರ್ಬೋದು. ಕೆಲವ್ರ ಮನೇಲಿ ಏನು ಹೇಳ್ತಾ ಇರ್ತಾರೆ, ನೀನು ಈ ಥರ ಯೂಟ್ಯೂಬಲ್ಲೆಲ್ಲ ಮಾತಾಡೋದು ಬೇಡ, ಬರೋದು ಬೇಡ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಕೆಲವೊಬ್ಬರಿಗೆ ಹೆಣ್ಮಕ್ಳಿಗೇ ಇಷ್ಟ ಇರಲ್ಲ ಮುಖ ತೋರಿಸಿ ವಿಡಿಯೋ ಮಾಡೋದಕ್ಕೆ. ಇನ್ನು ಕೆಲವರು ಮನೆಯಲ್ಲಿ ಈ ಥರ ಗಂಡು ಮಕ್ಕಳು ಬೇಡ ಅಂತ ಹೇಳ್ತಾ ಇರ್ತಾರೆ. ಅಂಥ ಟೈಮಲ್ಲಿ ನಾವು ಯಾವ್ಯಾವ ಥರ ವಿಡಿಯೋನ ಮಾಡ್ಬೋದು, ಅಂದರೆ ಮುಖ ತೋರಿಸ್ತೀನಿ ಯಾವ ಥರ ವಿಡಿಯೋ ಮಾಡ್ಬೋದು ಅಂತ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ನಾನು, ನನ್ನ ಹಸ್ಬೆಂಡ್ಗೆ ಈ ಥರ ಆಗಿದೆ ಅಂತೇಳಿ. ಅವರೂ ಕೂಡ ತೋರಿಸಿದ್ದೆ. ಅದಕ್ಕೋಸ್ಕರ ತುಂಬ ಜನ ಕಮೆಂಟ್ ಹಾಕಿದ್ದೀರಾ, ಬೇಗ ಹುಷಾರು ಮಾಡಿ, ಹಾಸ್ಪಿಟ್ಲಿಗೆ ತೋರಿಸಿ, ಚೆನ್ನಾಗಿ ನೋಡ್ಕೋಬೇಕಿತ್ತು ನೀವು ಹಾಗೆ ಅಂತ. ಎಲ್ರಿಗೂ thanks ನಮ್ಮ ಬಗ್ಗೆ ಇಷ್ಟು ಕೇರ್ ತೊಗೊಂಡಿದ್ದಕ್ಕೆ. ಯಾಕೆ ಅಂತಂದರೆ ಕೆಲವೊಂದಿಷ್ಟು ನಮಗೆ ಗೊತ್ತಿರೋರಿದ್ರೂ ನಮಗೆ ಏನಾಗಿದೆ ಅಂತ ಯಾರೂ ಬಂದು ಕೇಳ್ತಾ ಕೇಳಿಲ್ಲ. ಹೇಗಿದ್ದೀರಾ ನೀವು ಅಂತಲೂ ಕೇಳಿಲ್ಲ, ಏನಾಗಿದೆ ಅಂತ ಕೂಡ ಕೇಳಿಲ್ಲ. ನಮಗೆ ಗೊತ್ತಿರೋರೇ, ಕ್ಲೋಸ್ ಆಗಿರೋರೇ ಕೂಡ. ಹಾಗಾಗಿ ನೀವು ನಮ್ಮ ನನ್ನನ್ನಷ್ಟೇ ನೀವು ನೋಡಿದ್ದೀರಾ, ನಿಮ್ಮನ್ನು ನಾನು ನೋಡಿಲ್ಲ. ಆದರೂ ನಮ್ಮ ಬಗ್ಗೆ ಇಷ್ಟೊಂದು ಕೇರ್ ತೊಗೊಂಡು ಅಷ್ಟೊಂದು ಕಮೆಂಟ್ಸ್ ಎಲ್ಲ ಟೈಮ್ ಕೊಟ್ಟು ನನಗೆ ಕಮೆಂಟ್ಸ್ ಮಾಡಿದ್ದಕ್ಕೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮಿಂದನೇ ನನ್ಗೆ ಸ್ವಲ್ಪನಾದರೂ ಮೈಂಡ್ ಫ್ರೀ ಮಾಡಿಕೊಂಡು ಇದ್ದೀನಿ ಅಂತ ಅಂದರೆ ಅದು ನಿಮ್ಮಿಂದನೇ. ಹಾಗಾಗಿ ನಿಮಗೆಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ನನ್ನ ಜೊತೆ ಹೀಗೆ ಇರಿ ಅಂತ ಕೂಡ ಹೇಳ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಅದರಲ್ಲಿ ಇವಾಗ ಫಸ್ಟ್ ಟಾಪಿಕ್ ಬಂದುಬಿಟ್ಟು ಏನಪ್ಪ ಅಂತಂದರೆ, ವಿಡಿಯೋ ಮಾಡೋದಕ್ಕೆ ಮುಖ ತೋರ್ಸೋಕ್ಕಾಗಲ್ಲ ನಮಗೆ, ಯಾವ್ಯಾವ ಥರ ವಿಡಿಯೋ ಮಾಡ್ಬೋದು ಅಂದರೆ, ಫಸ್ಟ್ ಬಂದುಬಿಟ್ಟು ಕುಕ್ಕಿಂಗು. ಕುಕ್ಕಿಂಗ್ ಅಂದರೆ ಅಡುಗೆ ಮಾಡೋದು. ಅಡುಗೆ ಮಾಡೋದು ನಾವು ಎರಡು ಥರ ಎರಡು ಥರನೂ ಮಾಡ್ಬೋದು. ವ್ಲಾಗ್ ಮಾಡೋರು ಏನಿರ್ತಾರೆ, ಮುಖ ತೋರಿಸ್ಬಿಟ್ಟು ವಿಡಿಯೋ ಮಾಡೋರು ಮುಖ ತೋರಿಸಿನೇ ವಿಡಿಯೋ ಮಾಡ್ತಾ ಇರ್ತಾರಲ್ವ, ಅವರು ಕೂಡ ಕುಕ್ಕಿಂಗ್ ಮಾಡ್ತಾ ಇರ್ತಾರೆ. ಮತ್ತು ಮುಖ ತೋರಿಸ್ದೇ ಮಾಡೋರು ಕೂಡ ಕುಕ್ಕಿಂಗ್ನ ಮಾಡ್ತಾ ಇರ್ತಾರೆ ಅಲ್ವಾ. ನಾವು ಮುಖ ತೋರ್ಸೋದು ಬೇಡ, ನಮಗೆ ಇಷ್ಟ ಇಲ್ಲ ಅಂತ ಅಂದರೆ ಬರೀ ನಾವು ಅಡುಗೆ ಮಾಡೋದನ್ನಷ್ಟೇ ವಿಡಿಯೋ ಮಾಡಿಕೊಂಡು ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ಬೋದು. ಅದಕ್ಕೂ ಕೂಡ ಮಾನಿಟೈಸ್ ಆನ್ ಆಗುತ್ತೆ, ನಮಗೆ ಅಮೌಂಟ್ ಬರುತ್ತೆ. ಅಂದರೆ ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ಏನಾದರೂ ನಾನು ನಾನೇ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಏನಾದರೂ ಒಂದು ಮಾಡಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ಹಾಗಾಗಿ ನೆಕ್ ಕುಕ್ಕಿಂಗ್ ಮಾಡ್ಬೋದು. ನೆಕ್ಸ್ಟ್ ಬಂದು ಈ ಸ್ಯಾರಿ ಡ್ರ್ಯಾಪಿಂಗ್ ಮಾಡ್ಬೋದು ಹೆಣ್ಮಕ್ಳು. ಅಂದರೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಅದು ಇವಾಗಿನ ಕಾಲದಲ್ಲಿ ಸ್ವಲ್ಪ ಸೀರೆ ಉಡೋಕೆ ಬರೋದು ತುಂಬ ಕಷ್ಟ. ಹಾಗಾಗಿ ಅಂಥವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಈ ಥರದ್ದು ವಿಡಿಯೋಸ್ ಎಲ್ಲ ತುಂಬಾ ಬೇಗನೆ ಯೂಟ್ಯೂಬಲ್ಲಿ ರೀಚ್ ಆಗುತ್ತೆ. ನಾನು ನೋಡಿದ್ದೀನಿ. ನಾನು ಕೂಡ ಸ್ಯಾರಿ ಡ್ರ್ಯಾಪಿಂಗ್ನ ನೋಡ್ತಾ ಇರ್ತೀನಿ. ಅಂದರೆ ಹೇಗೆ ಸೀರೆ ಉಟ್ಕೊಳ್ಳೋದು ಅಂತ ನೋಡ ನೋಡೋಣ ಅಂಥೇಳಿ. ಅಂದರೆ ಕೆಲವೊಬ್ಬರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇರ್ತಾರೆ, ಯಾವ ಥರ ಪಿನ್ ಮಾಡಿ ಹಾಕ್ಕೋಬೇಕು, ಯಾವ ಥರ ನಾವು ಉಟ್ಕೋಬೇಕು, ಹೇಗೆ ನೆರಿಗೆ ಕೂತ್ಕೊಳ್ಳುತ್ತೆ, ಅದೆಲ್ಲ ಕೆಲವರಿಗೆ ಗೊತ್ತಿರಲ್ಲ. ಆ ಥರದ್ದನ್ನು ನಾವು ಮುಖ ತೋರಿಸ್ದೇ ಹೇಳ್ಕೊಡ್ಬೋದು. ನೆಕ್ಸ್ಟ್ ಬಂದು ಇದಿರ್ಬೋದು, ಬಾಗಿಲು ತೋರಣ ಮಾಡೋದಿರ್ಬೋದು, ಮತ್ತು ಮ್ಯಾಟ್ ಹಾಕೋದಿರ್ಬೋದು. ಇಂಥ ಕೆಲವೊಂದು ವಿಷಯಗಳು ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿರಲ್ಲ. ಕೆಲವು ನಾವು ಒಂದು ಮ್ಯಾಟಿಗೆ ಏನಿಲ್ಲ ಅಂತಂದರೂ ಒಂದು ಐವತ್ತರಿಂದ ನೂರು ರೂಪಾಯಿ ಕೊಟ್ಟು ನಾವು ಮ್ಯಾಟನ್ನ ತೊಗೊಳ್ತೀವಲ್ವ, ಅದನ್ನು ನಾವೇ ಕಲ್ಕೋಬೇಕು ಅನ್ನೋದೊಂದು ಹೆಣ್ಮಕ್ಳಿಗೆ ತುಂಬ ಆಸೆ ಇರುತ್ತೆ. ಕೆಲವೊಬ್ಬರು ಅದನ್ನೇ ಸರ್ಚ್ ಮಾಡ್ತಾ ಇರ್ತಾರೆ, ಈ ಥರ ಹೇಗೆ ಮಾಡೋದು ಹೇಗೆ ಮಾಡೋದು ಅಂತ. ಆಮೇಲೆ ಕೆಲವೊಂದು ಈಗ ಹಳೆ ಸ್ಯಾರಿಗಳಿರ್ತವೆ ನಮ್ಮದು, ಅದು ಯೂಸಿಗೆ ಬರ್ತಾ ಇರಲ್ಲ, ಅದರಲ್ಲಿ ಏನಾದರೂ ಮಾಡಬೇಕು ಅಂತ ಕೆಲವರು ಅಂದ್ಕೊಳ್ತಾ ಇರ್ತಾರೆ. ಅದರಲ್ಲಿ ಮ್ಯಾಟ್ ಮಾಡ್ಬೋದು, ನಾವು ಯಾವ ಥರ ಡಿಸೈನ್ ಕೂಡ ನಾವು ಮಾಡ್ಕೋಬೋದು, ನಮಗೆ ಹೇಗೆ ಬರುತ್ತೋ ಹಾಗೆ ನಾವು ಮಾಡ್ಕೋಬೋದು. ಆ ಥರದ್ದು ಕಲೆ ಎಲ್ಲ ನಮಗೆ ಗೊತ್ತಿತ್ತು ಅಂದರೆ ಮುಖ ತೋರಿಸ್ದೇನೆ ಅದನ್ನು ಮಾಡ್ಬೋದು, ಅದಕ್ಕೂ ಎಲ್ಲ ಮಾನಿಟೈಸ್ ಆನ್ ಆಗುತ್ತೆ. ನೆಕ್ಸ್ಟ್ ಬಂದರೆ ಟೈಲರಿಂಗು. ಟೈಲರಿಂಗ್ ಅಂದರೆ ಮುಖ ತೋರಿಸಿ ವಿಡಿಯೋ ಮಾಡಬೇಕಂತಿಲ್ಲ, ಕಟಿಂಗ್ಸ್ ಎಲ್ಲ ನಾವು ಬರೀ ನಾವು ಕಟಿಂಗ್ಸ್ ಮಾಡೋದನ್ನೇ ಕೂಡ ವಿಡಿಯೋ ಮಾಡಿಕೊಂಡು ಅದನ್ನು ಕೂಡ ಮಾಡ್ಬೋದು. ಎಷ್ಟೊಂದು ಆಪ್ಷನ್ಸ್ ಇದ್ದಾವೆ. ಯಾರಿಗೆ ಆಸಕ್ತಿ ಇದೆ ನಾನು ವಿಡಿಯೋ ಮಾಡಬೇಕು, ಈ ಥರ ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅಂದ್ಕೊಳ್ಳೋರು ಇದ್ದರೆ ದಯವಿಟ್ಟು ಯಾರೂ ಹಿಂಜರಿಯೋಕ್ಕೆ ಹೋಗಬೇಡಿ. ಒಂದಲ್ಲ ಒಂದು ದಾರಿಗಳಿರುತ್ತೆ. ಮುಖ ತೋರಿಸಿನೇ ವಿಡಿಯೋ ಮಾಡಬೇಕು, ಹಿಂಗಿದ್ರೇ ರೀಚ್ ಆಗುತ್ತೆ, ಹಾಗಿದ್ರೇ ರೀಚ್ ಆಗುತ್ತೆ ಅಂತ ಅಲ್ಲ. ನಾನೀಗ ಹೇಳಿದ್ನಲ್ಲ ಪಾಯಿಂಟ್ಸ್ಗಳು, ಅವೆಲ್ಲ ತುಂಬಾ ರೀಚ್ ಆಗುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ನಾನು ಎಷ್ಟೊಂದು ವೀಡಿಯೋಸ್ನ ನೋಡ್ತಾ ಇರ್ತೀನಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಇರ್ತೀನಿ. ಅಂದರೆ ಮನೇಲಿ ಕೂತ್ಕೊಂಡಿರ್ತೀನಲ್ಲ, ನಾನು ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ ನಾನು ಕೂಡ ನೋಡ್ತಾ ಇರ್ತೀನಿ. ಹಾಗಾಗಿ ನಿಮಗೆ ಹೇಳಿದ್ದು. ಮತ್ತು ಈ ಇಯರಿಂಗ್ಸ್ ಮಾಡೋದಾಗಿರ್ಬೋದು, ತುಂಬಾ ತುಂಬಾ ಇದ್ದಾವೆ. ಮತ್ತು ಈ ಆರ್ಟ್ ಕ್ರಾಫ್ಟ್ ಅಂತ ಹೇಳ್ತಾರೆ, ಪೇಪರ್ ಕ್ರಾಫ್ಟ್ ಅಂತ ಹೇಳ್ತಾರೆ, ಆ ಥರದ್ದೆಲ್ಲ ಮಾಡ್ಬೋದು. ಮನೆಗಳಿಗೆ ಡೆಕೋರೇಟಿವ್ ಆಗಿ ಹೇಗೆ ನಾವು ಐಟಮ್ಸ್ನ ರೆಡಿ ಮಾಡೋದು, ಮನೆಯಲ್ಲೇ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ಕೂಡ ನಾವು ತೋರಿಸ್ಬೋದು. ಇನ್ನೂ ಕೆಲವೊಂದು ತುಂಬಾ ತುಂಬಾ ಆಪ್ಷನ್ಸ್ ಇದ್ದಾವೆ. ನಿಜವಾಗ್ಲೂ ಯಾರು ಕೂಡ ಹಿಂಜರಿಯೋಕ್ಕೆ ಹೋಗಬೇಡಿ. ನಾವು ಮುಖ ತೋರಿಸ್ದೇನೂ ಕೂಡ ವಿಡಿಯೋ ಮಾಡ್ಬೋದು, ಮುಖ ತೋರಿಸಿ ಕೂಡ ವಿಡಿಯೋ ಮಾಡ್ಬೋದು.
ಏನೋ ಹೆಣ್ಮಕ್ಳು ಈಗ ಕೆಲವೊಬ್ಬರು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಮತ್ತು ಮನೇಲಿ ಸಪೋರ್ಟ್ ಇರೋರು ಎಲ್ಲ ಮಾಡ್ತಾರೆ. ಇನ್ನು ಕೆಲವೊಬ್ಬರಿಗೆ ಸಪೋರ್ಟ್ ಸಿಗೋದಿಲ್ಲ, ಅದರಲ್ಲಿ ಈ ಥರ ಎಲ್ಲ ಮಾಡ್ಕೋಬೋದು. ಮತ್ತು ನಾವು ಮನೆಯಲ್ಲಿ ವೇಸ್ಟ್ ಆಗಿರೋ ವಸ್ತುಗಳಿಂದ ಹೇಗೆ ಮನೇನ ನೀಟಾಗಿ ಇಟ್ಕೋಬೋದು, ಮತ್ತು ವೇಸ್ಟ್ ನಮ್ಮ ಮನೇಲಿ ವೇಸ್ಟ್ ಅಂತ ಏನಾದರೂ ಈ ಕಾಫಿ ಲೋಟಗಳಾಗಿರ್ಬೋದು, ಮತ್ತು ಕೆಲವು ಅಂದರೆ ಈ ಪ್ಲಾಸ್ಟಿಕ್ ಲೋಟಗಳಿರ್ತವೆ ನೋಡಿ, ಆ ಥರದ್ದೆಲ್ಲ ಸ್ವಲ್ಪ ವೇಸ್ಟ್ ಅಂತ ಏನಾದರೂ ಇತ್ತು ಅಂತಂದರೆ ಅದರಲ್ಲೂ ಕೂಡ ನಾವು ಡೆಕೋರೇಟಿವ್ ಆಗಿ ಏನಾದರೂ ಮಾಡ್ಕೋಬೋದು. ಪ್ರತಿಯೊಂದೂ ಇವತ್ತು ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ದಾರೆ. ಆ ಥರದ್ದೆಲ್ಲ ವೀಡಿಯೋಸ್ ನಾವು ಕೂಡ ಟ್ರೈ ಮಾಡಿ ಮಾಡ್ಬೋದು. ಆಮೇಲೆ ಹೆಣ್ಮಕ್ಳಿಗೆ ಮಾತ್ರ ತುಂಬಾ ಆಪ್ಷನ್ಸ್ ಇದ್ದಾವೆ, ಏನು ಬೇಕಾದರೂ ಮಾಡ್ಬೋದು. ಮತ್ತು ಹೆಣ್ಮಕ್ಳು ಯಾವುದ್ರಲ್ಲೂ ಏನು ಕಮ್ಮಿ ಇಲ್ಲ. ಮತ್ತು ಈ ಗೇಮಿಂಗ್ ಅನ್ನೋದೊಂದು ಬರುತ್ತೆ, ಅದನ್ನು ಕೂಡ ನಮ್ಗೆ ಅದ್ರ ಬಗ್ಗೆ ಕೂಡ ಚೆನ್ನಾಗಿ ಗೊತ್ತಿತ್ತು ಅಂದರೆ ಅದನ್ನು ಕೂಡ ಮುಖ ತೋರಿಸ್ದೇನೆ ನಾವು ಮಾಡ್ಬೋದು. ಮತ್ತು ಕವರ್ ಸಾಂಗ್ಸು ಅದೆಲ್ಲ ಇದೆ, ಅದನ್ನು ಕೂಡ ಮಾಡ್ಬೋದು. ನೋಡಿ, ಈ ಟಾಪಿಕ್ಸ್ ಎಲ್ಲ ಎಲ್ಲಿ ಸಿಗುತ್ತಪ್ಪ, ಹೇಗೆ ಸಿಗುತ್ತಪ್ಪ ಅಂತ ಯೋಚನೆ ಕೂಡ ಮಾಡೋದು ಬೇಡ. ಅದು ಎಲ್ಲ ಟಾಪಿಕ್ಸು ಕೂಡ ನಮಗೆ ಯೂಟ್ಯೂಬಲ್ಲೇ ಸಿಗುತ್ತೆ. ಪ್ರತಿಯೊಂದು ಇದು ಬೆಸ್ಟ್ ಅರ್ನಿಂಗ್ ಆ್ಯಪ್ ಅಂತಲೇ ನಾನು ಹೇಳ್ಬೋದು. ಕೆಲವೊಂದು ಇನ್ಸ್ಟಾಗ್ರಾಮ್ಸ್ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ನಾನು ಯೂಟ್ಯೂಬಲ್ಲಾಗಿರ್ಬೋದು ನೋಡ್ತಾ ಇರ್ತೀನಿ. ವರ್ಕ್ ಫ್ರಮ್ ಹೋಮ್ ಇದ್ದರೆ ಹೇ ಜಾಬ್ ಇದ್ದರೆ ಹೇಳಿ ಹೇಳಿ ಅಂತ ಹೇಳ್ತಾ ಇರ್ತಾರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಬರ್ತಾ ಇರುತ್ತೆ ಹಾಗೆ ಹೀಗೆ ಅಂತ. ಅದಕ್ಕೆಲ್ಲ ಸುಮ್ಮನೆ ಇದು ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ ಹಾಗೆ ಹೀಗೆ ಅಂತ ಕಳಿಸ್ತಾ ಇರ್ತಾರೆ. ಬಟ್ ಅಲ್ಲಿ ನಮಗೆ ಅಮೌಂಟ್ ಕಟ್ಟೋಕ್ಕೆ ಹೇಳ್ತಾರೆ. ಯಾವುದೇ ಅಮೌಂಟ್ ಕಟ್ಟದೆ ನಾವು ಏನೇ ಮೋಸ ಹೋಗ್ದೇ ನಾವು ಯೂಟ್ಯೂಬಲ್ಲಿ ಅರ್ನಿಂಗ್ನ ಮಾಡ್ಬೋದು. ಎಷ್ಟೊಂದು ಆಪ್ಷನ್ಸ್ ಇದ್ದಾವೆ ನಾವು ಯೂಟ್ಯೂಬಲ್ಲಿ ಅರ್ನಿಂಗ್ ಮಾಡೋದಕ್ಕೆ. ನಾನು ಹೇಳಿದ್ನಲ್ಲ, ಕೆಲವೊಂದಿಷ್ಟಷ್ಟೇ ನಾನು ಹೇಳಿದ್ದೀನಿ. ಇನ್ನೂ ನಿಮಗೆ ತುಂಬಾ ಬೇಕು, ಏನಾದರೂ ಇಷ್ಟ ಆಗಲ್ಲ ನಮಗೆ, ಇನ್ನೂ ಬೇರೆ ಥರದ್ದು ನಾನು ಏನಾದರೂ ಮಾಡಬೇಕು ಅಂತ ಅನ್ನೋದಿತ್ತು ಅಂದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಎಲ್ಲ ಟಾಪಿಕ್ಸು ಯೂಟ್ಯೂಬಲ್ಲೇ ಸಿಗುತ್ತೆ ನಿಮಗೆ. ಯೂಟ್ಯೂಬ್ನ ಹೇಗೆ ಕ್ರಿಯೇಟ್ ಮಾಡೋದು, ಯೂಟ್ಯೂಬ್ನ ಯಾವ ಥರ ಮಾನಿಟೈಸ್ ಆನ್ ಮಾಡ್ಕೊಳ್ಳೋದು, ಯಾವ ಥರ ವಿಡಿಯೋ ಮಾಡೋದು, ಯಾವ ಥರ ಅಪ್ಲೋಡ್ ಮಾಡೋದು, ಪ್ರತಿಯೊಂದು ಕೂಡ ಯೂಟ್ಯೂಬಲ್ಲೇ ಸಿಗುತ್ತೆ. ಯೂಟ್ಯೂಬ್ ಅನ್ನೋದು ಬೆಸ್ಟ್ ಅರ್ನಿಂಗ್ ಆ್ಯಪ್ ಅಂತಲೇ ಹೇಳ್ಬೋದು. ಅದರಲ್ಲೂ ಹೆಣ್ಮಕ್ಳಿಗಂತೂ ಬೆಸ್ಟ್ ಅಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಹೊರಗಡೆ ಹೋಗಿ ದುಡಿಯೋಕ್ಕಾಗೋದಿಲ್ಲ, ಅಂಥವ್ರು ಕೂಡ ಈ ಥರದ್ದು ಇದನ್ನು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ನಾನು ಸಜೆಸ್ಟ್ ಮಾಡೋದು ಅಂದರೆ ಈ ಆ್ಯಪ್ನ ನಾನು ಸಜೆಸ್ಟ್ ಮಾಡ್ತೀನಿ. ಮನೇಲೇ ಕುತ್ಕೊಂಡು ನಾವು ಕೆಲಸ ಮಾಡಿ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಯೂಟ್ಯೂಬ್ನ ಚೂಸ್ ಮಾಡ್ಕೋಬೋದು ನನ್ನ ಪ್ರಕಾರ ಅಂತ ಹೇಳ್ತೀನಿ. ಈಗ ಯಾವುದ್ಯಾವುದನ್ನೋ ನಾವು ಹೋಗಿ ಅಲ್ಲಿ ಅಮೌಂಟ್ ಹಾಕಿ ಇಲ್ಲಿ ಅಮೌಂಟ್ ಹಾಕಿ ಸುಮ್ಮನೆ ವೇಸ್ಟ್ ಮಾಡ್ಕೊಳ್ಳೋದಕ್ಕಿಂತ ಇದನ್ನು ಮಾಡಿದರೆ ಬೆಸ್ಟ್ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ನೋಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಕೆಲವೊಂದು ಸಲ ನಾನು ಕೂಡ ಮೋಸ ಕೂಡ ಹೋಗಿದ್ದೀನಿ.
ಅಂದರೆ ಈ ಪ್ಯಾಕೇಜ್ ಮಾಡೋದು, ಪೆನ್ಸಿಲ್ ಪ್ಯಾಕೇಜ್ ಮಾಡೋದು, ಆಮೇಲೆ ಕೆಲವೊಂದು ಏನೇನೋ ಹೇಳ್ತಾ ಇರ್ತಾರೆ, ಆಮೇಲೆ ಬುಕ್ ಬರೆಯೋದು ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ಆ ಥರದ್ದು ನಾನು ಈ ಬುಕ್ ಬರೆಯೋದು ಅಂತ ಹೇಳ್ತಾರಲ್ಲ, ಅದು ಅದರಲ್ಲಿ ನಾನು ಒಂದೂವರೆ ಸಾವಿರ ದುಡ್ಡು ಕಟ್ಟಿ ವೇಸ್ಟ್ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಆ ಥರದ್ದು ಯಾರೂ ನಂಬಕ್ಕೆ ಹೋಗಬೇಡಿ. ಬೆಸ್ಟ್ ಅರ್ನಿಂಗ್ ಆ್ಯಪ್ ಅಂದರೆ ಯೂಟ್ಯೂಬೇ. ಯೂಟ್ಯೂಬಲ್ಲಿ ನಾವೆಷ್ಟು ದುಡ್ಡು ಬೇಕಾದರೂ ದುಡಿಬೋದು, ಹೇಗೆ ಬೇಕಾದರೂ ಮಾಡ್ಕೋಬೋದು. ನಮ್ಮನೇಲಿ ಯಾರೂ ಹೇಳೋರು ನೀವು ಯಾಕೆ ಈ ಥರ ಮಾಡ್ತಾಯಿದ್ದೀರಾ ಏನು ಅಂತ ಕೇಳೋರು ಕೂಡ ಯಾರೂ ಇರಲ್ಲ. ನಮಗೆ ಹೇಗೆ ಬೇಕೋ ನಾವು ಹಾಗೆ ಒಳ್ಳೆ ರೀತೀಲಿ ನಡೆಸ್ಕೊಂಡು ಮಾಡ್ಕೊಂಡು ಹೋಗ್ಬೋದು. ಟಾಪಿಕ್ಸ್ ಬೇಕಂದರೆ ನಿಮಗೆ ಯೂಟ್ಯೂಬಲ್ಲೇ ಸಿಗುತ್ತೆ. ಪ್ರತಿಯೊಂದು ನಿಮಗೆ ಏನು ಬೇಕೋ ಅದು ಯೂಟ್ಯೂಬಲ್ಲೇ ಸಿಗುತ್ತೆ. ನೀವು ಯಾರನ್ನೂ ಕೇಳಬೇಕಾಗಿಲ್ಲ, ಯಾರಿಗೂ ಹೇಳಬೇಕು ಆಗಿಲ್ಲ. ನೀವೇನೇ ಬೇಕಂದ್ರೂ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಪ್ರತಿಯೊಂದು ಸಿಗುತ್ತೆ. ಯಾವ ಹೆಣ್ಮಕ್ಳು ಕೂಡ ಭಯ ಪಡೋ ಅವಶ್ಯಕತೆ ಇಲ್ಲ. ನಿಮಗೆ ಏನು ಕಲೆ ಇದೆಯಲ್ಲ, ಆ ಕಲೆನ ಇದರಲ್ಲಿ ನೀವು ತೋರಿಸ್ಕೋಬೋದು. ಯಾವುದೇ ಥರದ ವಿಡಿಯೋ ಕೂಡ ನಾವು ಮಾಡಿ ಹಾಕ್ಬೋದು. ಕೆಲವೊಬ್ಬರಿಗೆ ತುಂಬ ಈ ಗೊಂಬೆ ಮಾಡೋದು, ಮತ್ತು ಇಯರಿಂಗ್ಸ್ ಮಾಡೋದು, ಮತ್ತು ಈ ತಾಳಿ ಪೋಣಿಸೋದಿಲ್ಲ, ತಾಳಿ ಪೋಣಿಸೋದು ಕೂಡ ಡಿಸೈನ್ ಡಿಸೈನಾಗಿ ಪೋಣಿಸ್ಬೋದು ಅಂತ ಗೊತ್ತಿರುತ್ತೆ, ಅದನ್ನು ಕೂಡ ತೋರಿಸ್ಕೋಬೋದು. ಆಮೇಲೆ ಕೆಲವೊಂದು ಈ ಮೇಕಪ್ಸ್ ಬಗ್ಗೆ ಆಗಿರ್ಬೋದು, ಮೇಕಪ್ ಬಗ್ಗೆ ಕೆಲವರಿಗೆ ಇಂಟ್ರೆಸ್ಟ್ ಇರುತ್ತೆ, ಬ್ಯೂಟಿ ಬಗ್ಗೆ ಇಂಟ್ರೆಸ್ಟ್ ಇರುತ್ತೆ. ಯಾವ ಥರ ಮುಖಕ್ಕೆ ಯಾವ ಥರ ನಾವು ಯೂಸ್ ಮಾಡ್ಬೋದು, ಕೆಲವೊಂದಿಷ್ಟು ರೆಮಿಡೀಸ್ ಬರುತ್ತೆ, ಅದನ್ನು ಕೂಡ ಯಾವ ಥರ ಯೂಸ್ ಮಾಡ್ಬೋದು, ಅದನ್ನು ಒಂದು ಟಾಪಿಕ್ಕಾಗಿ ನಾವು ಯೂಟ್ಯೂಬಲ್ಲಿ ಮಾಡ್ಕೋಬೋದು. ಯಾವುದೇ ಥರದ ವಿಡಿಯೋ ಆಗಲಿ ನಾವು ಮಾಡ್ಕೋಬೋದು. ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಪ್ರತಿಯೊಬ್ಬರಿಗೂ ಯಾರು ಇವರೇ ಬರಬೇಕು ಇವರೇ ಬರಬೇಕು ಯೂಟ್ಯೂಬ್ಗೆ ಅಂತ ಏನಿಲ್ಲ, ಯಾರು ಬೇಕಾದರೂ ಬರ್ಬೋದು. ಯಾರು ಬೇಕಾದರೂ ವಿಡಿಯೋ ಅಪ್ಲೋಡ್ ಮಾಡಿ ಇಲ್ಲಿ ಅಮೌಂಟನ್ನ ಅರ್ನಿಂಗ್ ಮಾಡ್ಬೋದು. ಯಾವುದೇ ಆ್ಯಪ್ಸ್ಗಳನ್ನ ನೀವು ಜಾಸ್ತಿ ನಂಬೋಕ್ಕೆ ಹೋಗಬೇಡಿ ಮತ್ತು ದುಡ್ಡು ಹಾಕೋಕ್ಕೆ ಹೋಗಬೇಡಿ. ಅಮೌಂಟ್ ಹಾಕ್ತೇನೆ ಇದರಲ್ಲಿ ನಾವು ಅಮೌಂಟನ್ನ ಗಳಿಸ್ಕೋಬೋದು. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.